ಕಲಾ ಸೇವಕ ಪತ್ರಿಕಾ ಬಳಗದ ವತಿಯಿಂದ ಎಚ್ ಕರೀಂ ನಂದಿಬೇವೂರು ಸಾರಥ್ಯದಲ್ಲಿ ನಿಮಗಾಗಿ K S news Harapanahalli.
ಪುಷ್ಪಾರ್ಚನೆ ಮಾಡಿದ ಎಲ್ಲ ಗಣ್ಯ.
ಸಮಪಾಲು ನಿನ್ನ ಪಾಲು ನೀ ಕೇಳು, ಸಮಪಾಲು ಸಮಪಾಲು ನಿನ್ನ ಪಾಲು ನೀ ಕೇಳು. ಆಳೋಣ ಬನ್ನಿ ನಮ್ಮ ರಾಜ್ಯವ, ನಾವು ಆಳೋಣ ಬನ್ನಿ ನಮ್ಮ ರಾಜ್ಯವ. ಕಣ್ಣು ತೆರೆದು ನೋಡು ಓ ಮಾದಿಗ ಬಂದು ಇತಿಹಾಸವ, ಬನ್ನಿ ನಮ್ಮ ದೇಶವ. ಕಣ್ಣು ತೆರೆದು ನೋಡು ಓ ಮಾದಿಗ ಬಂದು ಇತಿಹಾಸವ. ಆಳಲು ಅಡಿಯಾಗಲೇ ಮಾದಿಗ ಸಮಾಜ ತನ್ನ ದೇಶವ, ಆಳಲು ರೆಡಿಯಾಗಲೇ ಮಾದಿಗ ಸಮಾಜ ತನ್ನ ದೇಶವ, ತನ್ನ ರಾಜ್ಯವ, ತನ್ನ ದೇಶವ. ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾಸಂಗ, ಜೈ ಜೈ.
ಪ್ರಾರ್ಥನೆ ಆಗಿರ್ತಕ್ಕಂಥ ಯಲ್ಲಪ್ಪ ಭಂಡಾರದಾರ ತಂಡದವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು.
ಜೈ ಮಾದಿಗ,
ಜೈ ಮಾದಿಗ, ಜೈ ಮಾದಿಗ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅಂಬೇಡ್ಕರ್ ಮಹಾರಾಜ್ ಕಿ, ಅಂಬೇಡ್ಕರ್ ಮಹಾರಾಜ್ ಕಿ. ಬಾಬಾ ಜಗಜೀವನ್ ರಾಮ್ ಕೆ, ಬಾಬಾ ಜಗಜೀವನ್ ರಾಮ್ ಕೆ. ಭಾರತ್ ಮಾತಾ ಕಿ. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಏ ಮಂಜಪ್ಪ, ಮಂಜಪ್ಪ
ಸರ್ ಇಲ್ಲಿ ನೋಡಿ, ಸರ್ ಇಲ್ಲಿ ನೋಡಿ.
ಉದ್ಘಾಟನೆ ಮಾಡಿದಂತ ಎಲ್ಲ ಗಣ್ಯಮಾನ್ಯರು ಬಾಬಾ.
ಮುಖಂಡರಿಗೆ ಮತ್ತು ಹೋರಾಟಗಾರರಿಗೆ, ಯುವಕರಿಗೆ ಮತ್ತು ಯುವತಿಯರಿಗೆ ಮತ್ತು ಸಮಾಜದ ಎಲ್ಲ ಚಿಂತಕರಿಗೆ ಕಾಡ್ತಾ ಇದೆ. ಏನು ಇದು, ಯಾಕೆ ಹೋರಾಡ್ತಾ ಇದ್ದಾರೆ? ಈಗ ಅನೇಕ ಜನ ನಮ್ಮ ಹೋರಾಟಗಾರರು ಸದಾಶಿವ ಆಯೋಗದ ಜಾರಿಗಾಗಿ ಅನೇಕ ಕೇಸುಗಳನ್ನ ಹಾಕ್ಸ್ಕೊಂಡಿದ್ದಾರೆ, ಮತ್ತೆ ಜೈಲಿಗೆ ಹೋಗಿ ಬಂದಿದ್ದಾರೆ, ಅನೇಕ ಸಂದರ್ಭಗಳಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಆದರೆ ಆ ನಮ್ಮ ಸಮಾಜದ ಯುವಕ ಯುವತಿಯರು, ವಿದ್ಯಾವಂತ ಯುವಕರಿಗೆ ನಮ್ಮ ಸಮಾಜದ ಮುಖಂಡರು ಯಾತಕ್ಕಾಗಿ ಹೋರಾಡ್ತಿದ್ದಾರೆ, ಅದರ ಪರಿಣಾಮವೇನು, ಅವರು ಯಾರ ಸಲುವಾಗಿ ಹೋರಾಡ್ತಿದಾರಂತ ನಮ್ಮ ನಮ್ಮ ಕುಟುಂಬಗಳಲ್ಲಿ, ನಮ್ಮ ನಮ್ಮ ಕೇರಿಗಳಲ್ಲಿ ಇದ್ದಂಥ ಅಂತ ಯುವಕ ಯುವತಿಯರಿಗೆ ಅದು ಗೊತ್ತಾಗ್ತಾ ಇಲ್ಲ ಏನಿದು ಒಳ ಮೀಸಲಾತಿ ಅನ್ನೋದು. ಆ ಕಾರಣಕ್ಕಾಗಿ ಅದೊಂದು ಸ್ವಲ್ಪ ಅವ್ರಿಗೆ ಅರಿವು ಮೂಡಿಸಂತ ಕಾರ್ಯಕ್ರಮ. ಅದರ ಜೊತೆಗೆ ನಮ್ಮ ನಾಳಿನ ಸರ್ಕಾರಗಳು ಸದಾಶಿವ ಮತ್ತು ಒಳ ಮೀಸಲಾತಿಯ ವರ್ಗೀಕರಣಕ್ಕೆ ಏನೇನು ಇದುವರೆಗೆ ಅವರ ಕಾಣಿಕೆ ಏನು, ಕೊಡುಗೆ ಏನು ಅನ್ನೋದು ಚಿಂತನೆ ಇದು ರಾಜ್ಯದ ಎಲ್ಲೆಡೆ ಮತ್ತು ಮಾದಿಗ ಮುನ್ನಡೆ ಕಾರ್ಯಕ್ರಮ. ಒಂದು ವೇಳೆ ಇವತ್ತು ನಾವು ನೀವು ಅತ್ಯಂತ ವಿಶ್ವಾಸ ಪ್ರೀತಿ ತೋರಿಸಿದಂಥ ಕಾಂಗ್ರೆಸ್ ಇವತ್ತು ನಮ್ಗೆ ಏನು ಮಾಡಿದೆ, ಅದೇ ಇತ್ತೀಚಿನ ದಿನಗಳಲ್ಲಿ ಎಂಬತ್ತರ ನಂತರ ಬಂದಂಥ ಬಿಜೆಪಿ ಈ ಸಾಮಾಜಿಕ ನ್ಯಾಯಕ್ಕಾಗಿ ಅವರೇನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದು ಒಂದು ಇವತ್ತು ಚಿಂತನೆ ಕಾರ್ಯಕ್ರಮ ನಡೀತಾ ಇದೆ. ಅದೇ ರಾಜ್ಯದ ಎಲ್ಲೆಡೆ ಮತ್ತು ಮಾದಿಗ ಮುನ್ನಡೆಯ ಮುಖ್ಯ ಅಂಶ. ಇವತ್ತು ಸ್ವಾತಂತ್ರ್ಯ ಸಂದರ್ಭ, ಸ್ವಾತಂತ್ರ್ಯ ಸಿಕ್ತು. ಅವತ್ತು ಗಾಂಧಿ ಮತ್ತು ಬಾಬಾ ಅಂಬೇಡ್ಕರ್ ಅವರ ಚಿಂತನೆಗಳಲ್ಲಿ ವಿಭಿನ್ನ ರೀತಿಯ ಚಿಂತನೆಗಳಿದ್ವು. ಈ ಸಮಾಜಕ್ಕಾಗಿ ನ್ಯಾಯ ಸಿಗಬೇಕಾದ್ರೆ, ಈ ದಲಿತ ಸಮುದಾಯಗಳಿಗೆ ಸಮಾನ ಅವಕಾಶ ಸಿಗಬೇಕಾದ್ರೆ ನಮ್ಮ ನಿಮ್ಮೆಲ್ಲರ ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ ಬ್ರಿಟಿಷರಿಗೆ ಮತ್ತು ನಮ್ಮ ಭಾರತದ ಉಚ್ಚ ನಾಯಕರಾದಂಥ ಗಾಂಧೀಜಿಯವರು ಮತ್ತು ಅನೇಕ ಕಾಂಗ್ರೆಸ್ ಮುಖಂಡರಲ್ಲಿ ಒಂದು ಮನವಿ ಮಾಡ್ತಾರೆ. ಅದು ಏನಂತಂದ್ರೆ ಹದಿನೈದು ಪ್ಲಸ್ ಮೂರು ಹದಿನೆಂಟು ಪರ್ಸೆಂಟ್ ಇರ್ತಕ್ಕಂಥ ಮೀಸಲಾತಿಯ ಲಭಿಸತಕ್ಕಂಥ ಈ ಜನಾಂಗದವರಿಗೆ ದ್ವಿ ಮತದಾನ ಪದ್ಧತಿ ಕೊಡಬೇಕು. ಯಾಕಂದ್ರೆ ದಲಿತರು ದಲಿತರನ್ನೇ ಆಯ್ಕೆ ಮಾಡ್ಕೋಬೇಕು, ಒಂದು ಮತದಾನ, ಇನ್ನೊಂದು ಮತದಾನ ಬೇರೆ ಸವರ್ಣೀಯರ ಮತ್ತು ಹಿಂದುಳಿದವರ ಇನ್ನೂ ಒಂದು ಮತದಾನ ಕೊಟ್ಟರೆ ಅವ್ರಿಗೂ ಒಂದು ಮತದಾನ ಹಾಕಬೇಕು, ಕೊಡಬೇಕು ಅಂತ ಬೇಡಿಕೆಯನ್ನು ನೀಡ್ತಾರೆ. ಆದರೆ ನಮ್ಮ ನಿಮ್ಮೆಲ್ಲರ ಪಿತಾಮಹ, ನಾವು ನೀವು ಅತ್ಯಂತ ಪ್ರೀತಿ ವಿಶ್ವಾಸ ಮತ್ತು ಅವರನ್ನು ನಂಬಿದಂಥ ಈ ಕಾಂಗ್ರೆಸ್ ಅವತ್ತು ಒಪ್ಪಲಿಲ್ಲ. ಇವತ್ತು ಬಹುಶಃ ಅವತ್ತು ಎಸ್ ಸಿ ಮತ್ತು ಎಸ್ ಟಿ ರಿಸರ್ವೇಷನ್ನರಿಗೆ ಅವರ ಸಮಾಜದವರು ಅವರ ಆಯ್ಕೆ ಮಾಡಿ ಅವ್ರನ್ನ ಗೆಲ್ಲಿಸಿದ್ದೆ ಆಗಿದ್ರೆ ಇವತ್ತು ಸಾಮಾನ್ಯ ನೀವು ಕುಂತಂತ ಕೂಡ ಒಳ್ಳೆ ಸಮಾಜ ಕೆಲಸ ಮಾಡುವಂಥ ಒಬ್ಬ ಎಮ್ ಎಲ್ ಎ ಆಗ್ಬೇಕಾಗಿತ್ತು, ಎಂ ಪಿ ಆಗ್ಬೇಕಾಗಿತ್ತು. ಆದರೆ ಎಲ್ಲ ಸಮ ಸಮಾಜದ ಮುಖಂಡರಿಗೆ ಬಂದಾಗ ಇವತ್ತು ನಮ್ಮ ಸಮಾಜ, ನಾನೇ ಒಬ್ಬ ಎಮ್ ಎಲ್ ಎ ಆಗಿ ನಾನು ಪಕ್ಕದ ಕುಂತ್ಕೊಂಡ್ರೆ ನನ್ನ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಬಂದು ಅಣ್ಣ ನಾನು ಈ ಕೆಲಸ ಮಾಡಿಕೊಡು, ಅಣ್ಣ ನೀನು ಈ ಕಡೆ ಕೆಲಸ ಮಾಡು ಅಣ್ಣ ಅಂತ ಅವ್ರು ಅಜ್ಜಿ ತಗೊಂಡು ನನ್ನ ಮನೆಗೆ ಬಂದರೆ ನಾನು ಇನ್ಯಾರೋ ಸಲುವಾಗಿ ಏ ಇಲ್ಲ ಕಡೆಯಪ್ಪ ನೀನು ರಾತ್ರಿ ಬಾ, ಇಲ್ಲ ಫೋನ್ ಮಾಡು ಅಂತ ಹೇಳೋಂಥ ಪರಿಸ್ಥಿತಿ ಇವತ್ತು ಆ ಕಾಂಗ್ರೆಸ್ ತಂದಿದೆ. ಅವತ್ತು ಯಾಕೆ ಅಂತಂದ್ರೆ ನಾನೇ ಏನಾದ್ರೆ ಯಾವಾಗ ನೋಡಿದ್ರು ರಾಮಣ್ಣ ಜೊತೆ ಬರೀ ಮಾದಿಗರೇ ಇರ್ತಾರಪ್ಪ ಅಂದ್ರೆ ನಾಳೆ ಸವರ್ಣೀಯರು ನನಗೆ ಹೆಂಗೆ ಓಟ್ ಹಾಕ್ತಾರೆ? ಇದನ್ನು ಮುಂಚೂಣಿ ಅರ್ಥಂತ ನಮ್ಮ ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗಾಂಧೀಜಿಗೆ ಮತ್ತು ಕಾಂಗ್ರೆಸ್ ಮುಖ್ಯ ನಾಯಕರಾದಂಥ ಅನೇಕ ಮುಖಂಡರಿಗೆ ಪರಿ ಪರಿಯಾಗಿ ಬೇಡಿಕೆ ಅಂತಾರೆ, ಒಪ್ಪೋದಿಲ್ಲ. ಹಿಂಡಲಗಾ ಜೈಲಿನಲ್ಲಿ ಉಪವಾಸ ಕೊಡ್ತಾರೆ, ದಲಿತ ಕೇರಿಗಳಲ್ಲಿ ಉಪವಾಸ ಕೊಡ್ತಾರೆ. ಇನ್ನು ಅನೇಕ ಮುಖಂಡರ ಜೊತೆಗೆ ಮತ್ತು ಸ್ವತಃ ಅವರ ಪತ್ನಿಯ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನೆಗೆ ಕಳಿಸಿ, ನೀವು ನಮ್ಮ ಗಾಂಧೀಜಿಯವರು ಸತ್ತೋಗ್ತಾರೆ, ನೀವು ಈ ಹಠ ಮಾಡಬೇಡ್ರಿ, ಇದನ್ನ ಸಡ್ಲ ಮಾಡ್ರಿ, ಬಿಟ್ಟು ಬಿಡ್ರಿ, ಇನ್ನೇನು ಬೇಕು ಏನು ಬೇಕಾದ್ರೆ ಕೇಳ್ರಿ ಅಂತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಪ್ಪಕ್ಕೆ ಮನಸ್ಸೇ ಬರೋದಿಲ್ಲ, ಒಪ್ಪೋದಿಲ್ಲ. ಆದರೆ ಇನ್ನೇನು ಮಹಾತ್ಮ ಗಾಂಧೀಜಿ ಅವರು ಉಪವಾಸ ಸತ್ಯಾಗ್ರಹದ ಫಲವಾಗಿ ಮತ್ತೇನಾದರೂ ಅವರು ಅನಾಹುತ ಆಗಿಬಿಟ್ರೆ ನನ್ನ ಸೋದರರಾದಂಥ ನನ್ನ ಸಮಾಜದ ಮುಖಂಡರು ಇವತ್ತೆಲ್ಲ ಸಮಾಜದಲ್ಲಿ ಅವರೇನೋ ತಿರ್ಕೊಂಡಿದ್ರೆ ಅದೊಂದು ರಕ್ತಪಾತ ಆಗಿಬಿಡುತ್ತೆ. ನನ್ನ ಸಮಾಜದ ಅನೇಕ ಮುಖಂಡರು ಸಾಗಿ ಹೋಗ್ಬಿಡ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಅತ್ಯಂತ ದುಃಖಿತರಾಗಿ ಪೂನಾ ಒಪ್ಪಂದದ ಅನ್ವಯ ಅದನ್ನ.
ಅವರೇ, ಬಳ್ಳಹುಣಸೆ ರಾಮಣ್ಣ ಅವರೇ, ಮುತ್ತಣ್ಣ ಅವರೇ, ಬಾಳಪ್ಪ ಅವರೇ, ರವಿಚಂದ್ರ ಅವರೇ, ಬೀದರ್ನಿಂದ ಬಂದಿರತಕ್ಕಂತಹ ಫರ್ನಾಂಡಿಸ್ ಅವರೇ, ಪೂಜಪ್ಪ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಬಂದು ಇಡೀ ನಮ್ಮ ಸಭಾಂಗಣವನ್ನ ಒಂದು ರೀತಿಯಲ್ಲಿ ತುಂಬಿ ತುಳುಕುವ ಹಾಗೆ ಮಾಡಿರ್ತಕ್ಕಂತಹ ಎಲ್ಲ ನನ್ನ ಒಂದು ದಿಕ್ಕನ್ನ ಕೊಟ್ಟಂತಹ ಶಿವಶರಣ ಮಾದಾರ ಚೆನ್ನಯ್ಯನವರ ಮುನ್ನೂರ ಒಂಬೈನೂರ ಎಪ್ಪತ್ಮೂರನೇ ಒಂದು ಜಯಂತ್ಯುತ್ಸವದ ಈ ಒಂದು ಮಾದಿಗ ಮುನ್ನಡೆ ಸಮಾವೇಶದಲ್ಲಿ ಈ ಒಳ ಮೀಸಲಾತಿಯ ಬೇರೆ ಬೇರೆ ಮುಖಗಳನ್ನು ನಮ್ಮ ಎಲ್ಲ ಹಿರಿಯರು, ಪೂರ್ವಿಕರು ಅವರೆಲ್ಲರೂ ಕೂಡ ಅಲ್ವಾ, ಅದೇನ ಒಳ ಮೀಸಲಾತಿ. ನಮ್ಮ ಹತ್ರ ಏನಿದೆ ಅದನ್ನ ನಾವು ಅಣ್ತಮ್ಮಂದ್ರ ರೀತಿ.